ಶಾರ್ದೂಲ ವಿಕ್ರೀಡಿತ ವೃತ್ತದಲ್ಲಿ ಯಾವ ರೀತಿ ಉದಾಹರಣೆ ಇರುತ್ತೆ ಅಂತ ನೋಡೋಣ. ಉದಾಹರಣೆ ಮತ್ತು ಅದನ್ನು ಲಘು ಗುರು ಹಾಕಬೇಕು, ಅಕ್ಷರಗಳನ್ನು ಕೂಡಿ ಬರಿಬೇಕು, ತಲೆ ಮೇಲೆ ಗಣಗಳನ್ನು ಹಾಕಬೇಕು. ಅದಲ್ಲದೆ ಕೊನೆಯಲ್ಲಿ ಇದು ಅಕ್ಷರ ಛಂದಸ್ಸಿಗೆ ಸೇರಿದ ಶಾರ್ದೂಲ ವಿಕ್ರೀಡಿತ ವೃತ್ತವಾಗಿದೆ ಅನ್ನೋದನ್ನು ಕೂಡ ಬರಿಬೇಕು. ಅದಕ್ಕೆ ಯಾಕಂತಂದರೆ ಅದಕ್ಕೂ ಒಂದು ಮಾರ್ಕ್ಸ್ ಇರುತ್ತೆ. ಈಗ ಲಘು ಗುರು ಹಾಕೋದು ಹೇಗೆ ಅಂತ ನೋಡೋಣ. ತೋರಿಸ್ಕೊಡ್ತೀನಿ ನೋಡಿ. ಮಕ್ಕಳಿ ಮಾಯಿದೆ ಗುರು, ಸೊನ್ನೆ ಬಂದು ಏನಾಗಬೇಕು? ಗುರು. ಗಕ್ಕಿಡಿ ಗಾಯಿದೆ ಗುರು, ಸಾಗೆ ಲಘು, ರಾಗೆ ಲಘು. ಅರ್ಥ ಆಗ್ತಿದೆಯಲ್ಲ? ವೈ ಇದು ದೀರ್ಘಾಕ್ಷರ. ದೀರ್ಘಾಕ್ಷರಕ್ಕೆ ಇದು ಪಕ್ಕಕ್ಕೆ ಹಾಕ್ಬಾರ್ದು, ಇದೇ ಅಕ್ಷರಕ್ಕೆ ಗುರು ಹಾಕಬೇಕು. ನಂತರ ರಿ ಲಘು, ಇಲ್ಲಿ ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು, ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು ಆದಮೇಲೆ ಇಲ್ಲಿ ಏನಾಗುತ್ತೆ? ಲಘು ಆಗುತ್ತೆ. ನಂತರ ಪ ಲಘು, ಡೇ ಲಘು, ದು ಲಘು, ಸಾರಿ ಗುರು. ನೋಡಿ ಇಲ್ಲಿ ಸೊನ್ನೆ ಬಂದಿದೆಯಲ್ಲ, ಅದಕ್ಕೆ ಗುರು. ನಂತರ ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು, ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು ಆದಮೇಲೆ ಇದು ಲಘು ಆಗಬೇಕು. ಆದರೆ ಸೊನ್ನೆ ಇದೆಯಲ್ಲ, ಅದಕ್ಕೋಸ್ಕರ ಇದಕ್ಕೆ ಗುರು ಹಾಕಬೇಕು. ನಂತರ ತಾಗೆ ಲಘು, ಇಲ್ಲಿ ಅರ್ಕವತ್ ಹಿಂದಿನ ಅಕ್ಷರಕ್ಕೆ ಏನಾಗಬೇಕು? ಗುರು ಹಾಕಬೇಕು. ಅರ್ಕವತ್ತಿನ ಹಿಂದಿನ ಅಕ್ಷರ ಗುರು ಆದಮೇಲೆ ಇದು ಲಘು ಆಗುತ್ತೆ. ಆದರೆ ಇದನ್ನ ಮುಂದಿನ ಅಕ್ಷರ ಒತ್ತಾಕ್ಷರ ಇದೆ, ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು, ಒತ್ತಾಕ್ಷರದ ಹಿಂದಿನ ಅಕ್ಷರ ಗುರು ಆದಮೇಲೆ ಇದು ಲಘು ಆಗುತ್ತೆ. ನಂತರ ಗಮ್ ಸೊನ್ನೆ ಇದೆಯಲ್ಲ ಗುರು. ಅಂದರೆ ಶಾರ್ದೂಲ ವಿಕ್ರೀಡಿತ ವೃತ್ತದಲ್ಲಿ ಹತ್ತೊಂಬತ್ತು ಅಕ್ಷರ ಇರುತ್ತೆ. ಕೂಡಿ ನೋಡಿ ಬೇಕಿದ್ರೆ ಕೂಡ್ಬಿಟ್ಟು ಹತ್ತೊಂಬತ್ತು ಅಕ್ಷರ ಆಗಿರುತ್ತೆ. ನೋಡೋಣ, ಕೂಡೋಣ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಆಯ್ತಲ್ಲ. ನಂತರ ಮೂರು ಮೂರು ಅಕ್ಷರಕ್ಕೆ ಗಣ ವಿಂಗಡಣೆ ಮಾಡಾಗಿದೆ. ನಂತರ ಏನು ಮಾಡಬೇಕು ಅಂತ ನಿಮಗೆ ಗೊತ್ತು ನೋಡಿ. ಯಮತ ರಾಜ ಬಾನಸಲಗಂ ಸೂತ್ರ ಬರ್ಕೋಬೇಕು. ಬರ್ಕೊಂಡು ಯಮತ ಅಂದರೆ ಯಮಾತ ಬರ್ಕೋಬೇಕು. ಈ ಅಕ್ಷರ ಬಿಟ್ಬಿಡ್ಬೇಕು, ಮಾತಾರ. ನಂತರ ಮಾ ಬಿಡಬೇಕು, ತಾರಾಜ. ನಂತರ ರಾ ಬಿಡಬೇಕು, ತಾ ಬಿಟ್ಟಾಗ ರಾಜಾಬ ಆಗುತ್ತೆ, ರಾ ಬಿಟ್ಟಾಗ ಜಾಬಾನ. ನಂತರ ಬಾನಸ, ನಸಲ, ಸಲಗಂ. ಆ ರೀತಿ ಒಂದೊಂದು ಅಕ್ಷರ ಬಿಟ್ಟು ನಾವು ಇಲ್ಲಿ ಗಣಗಳನ್ನು ಬರ್ಕೋಬೇಕು. ಬರ್ಕೊಬಿಟ್ಟು ಇದಕ್ಕೆ ಲಘು ಗುರು ಹಾಕಬೇಕು. ಯಾಕೆ ಲಘು? ಮಕ್ಕಳಿ ಮಾ ತಕಳಿತ ಗುರು, ಮಾತಾರ, ಇದಕ್ಕೂ ಮೂರಕ್ಕೂ ಕೂಡ ಗುರುನೇ. ನಂತರ ತಾರಾಜ, ತಕಳಿ ತಾಗಿ ಗುರು, ರಕಿಳಿ ರಾಗಿ ಗುರು, ಜಕಿಳಿ ಜಾಗೆ ಲಘು. ನೋಡಿ ದೀರ್ಘ ಇದೆ ಗುರು, ಜಾಗೆ ಲಘು, ಬಕಳಿ ಬಾಯಿಗೆ ಏನಾಗಬೇಕು? ಗುರು ಹಾಕಬೇಕು. ಅರ್ಥ ಆಗ್ತಿದೆಯಲ್ಲ?
ನಂತರ ಜ, ಜಾಗೆ ಲಘು, ಬಕಳಿ ಬಾಯಿದೆ ಗುರು, ನಾಗೆ ಲಘು, ಬಕಳಿ ಬಾ ಗುರು, ನಾಸಾಗೆ ಲಘು, ಸಲಗಂಗೆ ಲಘು ಲಘು ಲಘು, ಸಲಗಂ ಸಾಗೆ ಲಘು, ಲಾಗೆ ಲಘು, ಗಮ್ ಸೊನ್ನೆ ಇರೋದ್ರಿಂದ ಇದಕ್ಕೆ ಗುರು. ಅರ್ಥ ಆಯ್ತು ಅನ್ಕೋತೀನಿ. ನಂತರ ಗಣಗಳನ್ನ ಬರಿಬೇಕು. ಇಲ್ಲಿ ಮೊದಲು ಯಾ ಇದೆ, ಯಗಣ ಬರಿಬೇಕು. ಮಾಂಗ್ ಏನು ಬರಿಬೇಕು ಹೇಳಿ? ಮಗಣ. ನಂತರ ಹೇಳ್ಬೇಕು, ತಕಳಿತಾ ಇದ್ರೆ ತಗಣ. ರಾಗಿ ಏನು ಬ ಏನು ಬರಿಬೇಕು ಹೇಳಿ? ರಗಣ. ನೀವೇ ಹೇಳಬೇಕು. ಜಾಬ ನಗೆ, ಜಾಗೆ ಜಗಣ. ನೋಡಬೇಕು. ನಂತರ ಬಾಗೆ ಬಗನ. ನಸಲ, ನಸಲಗೆ ಏನು ಬರೆಯೋದು? ನಗಣ. ನೋಡಿ, ಸಲಗಂ, ಇದಕ್ಕೆ ಸಗಣ. ಈಸಿ ಇದೆಯಲ್ಲ? ಇದಿಷ್ಟು ಬರ್ದಾದ್ಮೇಲೆ ನಂತರ ಇಲ್ಲಿ ಮೂರು ಗುರುಗಳಿದೆ. ಮೂರು ಗುರುಗಳು ಎಲ್ಲಿ ಬರುತ್ತೆ ನೋಡಿ, ಇಲ್ಲಿ ನೋಡಿ, ಈ ಗಣ ಬರುತ್ತೆ. ಅಂದರೆ ನಾವು ಈ ಮಾನ ತಲೆ ಮೇಲೆ ಬರಿಬೇಕು. ಮಾ ನೋಡಿ, ಎರಡು ಲಘು ಒಂದು ಗುರು ಎಲ್ಲಿ ಬರುತ್ತೆ? ಎರಡು ಲಘು ಒಂದು ಗುರು ನೋಡಿ, ಎರಡು ಲಘು ಒಂದು ಗುರು. ಈ ಸಾನ ಇಲ್ಲಿ ಬರಿಬೇಕು. ನಂತರ ಲಘು ಗುರು ಲಘು ಎಲ್ಲಿ ಬರುತ್ತೆ ನೋಡಿ, ಲಘು ಗುರು ಲಘು, ಈ ಜಾನ ಎಲ್ಲಿ ಬರಿಬೇಕು. ಮಸಾಜ್ ಆಯ್ತಲ್ವಾ? ನಂತರ ನಂತರ ಏನು ಬಂತು? ಎರಡು ಲಘು ಒಂದು ಗುರು, ಎರಡು ಲಘು ಒಂದು ಗುರು ಎಲ್ಲಿ ಬಂದಿದೆ? ಎರಡು ಲಘು ಒಂದು ಗುರು. ಸಾನ ಬರಿಬೇಕು. ಈ ಸಾನ ಇಲ್ಲಿ ಬರ್ದೆ. ನಂತರ ನಂತರ ನೋಡಿ, ಗುರು ಎರಡು ಗುರು ಒಂದು ಲಘು, ಎರಡು ಗುರು ಒಂದು ಲಘು ಅಂದರೆ ಈ ತಾನ ಬರಿಬೇಕು ನಾವು. ನಂತರ ಅದೇ ತಾನೇ ಗಣಗಳ ಒಟ್ಟು ಗೊತ್ತಾಯ್ತಲ್ಲ? ಮ ಸ ಜ ಸ ತ ತ ಗಣಗಳು ಬರುತ್ತೆ. ಇದಿಷ್ಟು ಬರ್ದಾದ್ಮೇಲೆ ಅಂಕಗಳು ಯಾವ ರೀತಿ ವಿತರಣೆ ಆಗುತ್ತೆ ಅಂತಂದರೆ, ನೀವು ಲಘು ಗುರು ಹಾಕಿದ್ರೆ ಒಂದು ಮಾರ್ಕ್ಸ್ ಇರುತ್ತೆ, ಈ ಗಣ ವಿಂಗಡಣೆ ಮಾಡೋದಕ್ಕೆ ಅರ್ಧ ಮಾರ್ಕ್ಸ್ ಇರುತ್ತೆ, ಇಲ್ಲಿ ತಲೆ ಮೇಲೆ ಬರೀತಿರಲ್ಲ ಅದಕ್ಕೂ ಕೂಡ ಅರ್ಧ ಇರುತ್ತೆ, ಒಟ್ಟು ಎರಡು ಆಯ್ತಲ್ಲ. ಕೊನೆಯಲ್ಲಿ ನಾವು ಇದು ಯಾವ ವೃತ್ತ ಅಂತ ಬರಿತೀವಲ್ಲ ಅದಕ್ಕೆ ಒಂದು ಮಾರ್ಕ್ಸ್ ಇರುತ್ತೆ. ಅದರಿಂದ ಇಲ್ಲಿ ಮೂರು ಲಘು ಗುರುಗಳಿದೆ. ಮೂರು ಗುರು ಇದ್ರೆ ಏನು ಹೇಳ್ದೆ?
ಗುರು ಒಂದಾದೇಳುತ್ಪಲಂ ಗುರು ಮೊದಲ್ ಮೂರಾಗೆ ಶಾರ್ದೂಲಮ. ನೋಡಿ, ಗುರು ಮೊದಲ್ ಮೂರಾಗೆ ಶಾರ್ದೂಲಮ. ಗೊತ್ತಾಯ್ತಲ್ಲ ಪದ್ಯ ಕಲ್ತ್ರೆ ಹೆಂಗ್ ಗುರ್ತಿಡಿಬೋದು ಅಂತ? ಗುರು ಮೊದಲ್ ಮೂರಾಗೆ ಶಾರ್ದೂಲಮ ಅಂದರೆ ಮೊದಲು ಮೂರು ಗುರುಗಳು ಬಂದರೆ ಅದನ್ನ ಶಾರ್ದೂಲ ವಿಕ್ರೀಡಿತ ವೃತ್ತ ಅಂತ ಕರಿತೀವಿ. ಈಗ ಇದು ಅಕ್ಷರ ಛಂದಸ್ಸಿಗೆ ಸೇರಿದ, ಇದು ಅಕ್ಷರ ಛಂದಸ್ಸಿಗೆ ಸೇರಿದ ಸೇರಿದ ಶಾರ್ದೂಲ ವಿಕ್ರೀಡಿತ ವೃತ್ತವಾಗಿದೆ. ಶಾರ್ದೂಲ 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 ವಿಕ್ರೀಡಿತ ಕಾಣಿಸ್ತಾ ಇದೆಯಾ? ವಿಕ್ರೀಡಿತ, ಶಾರ್ದೂಲ ವಿಕ್ರೀಡಿತ ವೃತ್ತವಾಗಿದೆ ಅಂತ ಬರೀಬೇಕು. ಅಷ್ಟು ಬರೆದ ತಕ್ಷಣ ಮೂರು ಮಾರ್ಕ್ಸ್, ಮೂರು ಅಂಕಗಳು ಸಿಗುತ್ತೆ. ವೀಕ್ಷಕರೇ, ಶಾರ್ದೂಲ ವಿಕ್ರೀಡಿತ ವೃತ್ತ ಯಾವ ರೀತಿ ಲಘು ಗುರು ಹಾಕೋದು, ಮತ್ತು ಅಕ್ಷರವನ್ನು ಕೂಡಿ ಬರೆಯೋದು, ಯಮತಾರ ಜವಾನ ಸಲಗಂ ಸೂತ್ರ ಬರ್ಕೊಳ್ಳೋದು, ತಲೆ ಮೇಲೆ ಗಣಗಳನ್ನು ಹಾಕೋದು, ಮತ್ತು ಇದು ಯಾವ ವೃತ್ತಕ್ಕೆ ಸೇರಿದೆ ಅನ್ನೋದನ್ನ ಸುಲಭವಾಗಿ ಕಲ್ತ್ಕೊಂಡ್ರಿ ಅಂತ ಭಾವಿಸ್ತಾ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು.